ಯಾರವರು ವ್ಯಾಕರಣದ ಮಹಾಭಾಷೆಯ ಸೂತ್ರಕಾರರು ಪಾಣಿನಿ ಮಹರ್ಷಿಗಳು ಮತ್ತು ಪತಂಜಲಿ ಮಹರ್ಷಿಗಳು ಪಾಣಿನಿ ಮಹರ್ಷಿಗಳು ತಮ್ಮ ವ್ಯಾಕರಣದಲ್ಲಿ ಏನು ಬರೀತಾರಂದ್ರ ಕೋಳಿಯ ಒಂದು ಪ್ರಭೇದವನ್ನು ಬರೀತಾರ ಏನಂದ್ರ ಊ ಕಾಲೋ ರಸ್ವ ದೀರ್ಘ ಪ್ಲತಃ ಅಂತ ಅದರಲ್ಲಿ ಹಿಂಗ ಬರೀತಾರ ಮುಂದ ಉಶ್ಚವಹ ಅಂತ ಬರೀತಾರೆ ಅಲ್ಲಿ ಕೋಳಿಯ ಒಂದು ಪ್ರಭೇದವನ್ನು ತಗೊಂತಾರೆ ಯಾರು ಪಾಣಿನಿಮರ್ಷಿಗಳು ಮಹರ್ಷಿಗಳು ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥದ್ದು ಕೋಳಿ ಅದಕ್ಕೆ ಮಹರ್ಷಿಗಳು ತಮ್ಮ ವ್ಯಾಕರಣ ಸೂತ್ರದಲ್ಲಿ ಕೋಳಿಯ ಒಂದು ಪ್ರಭೇದವನ್ನು ತಗೊಂತಾರೆ ವೇಳೆಯ ಗುಣವ ಕೋಳಿ ಬಲ್ಲದು ಮುಗಿತ್ತು ಇದು ಕಾರಣ ಈ ಮನುಷ್ಯ ಜನ್ಮದಲ್ಲಿ ಬಂದು ಶಿವಜ್ಞಾನವನ ಅರಿಯದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರ ಕಷ್ಟ ಕಾಣ ಕಲಿದೇವರ ದೇವ ನೀವೆಲ್ಲ ಈ ಮನುಷ್ಯ ಜನ್ಮಕ್ಕೆ ಬಂದಿರಿ ಎಷ್ಟು ಈ ಮನುಷ್ಯ ಜನ್ಮ ಎಷ್ಟು ವರ್ಷಗಳಾದ್ಮೇಲೆ ಹುಟ್ಟತ್ರಿ ಎಷ್ಟು ಜನ್ಮ ಆದ್ಮೇಲೆ ಹುಟ್ಟುತ್ತೆ ಆ ಒಂದು ವರ್ಷ ಎಷ್ಟು ಅಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಾದ್ಮೇಲೆ ಒಂದು ಮಾನವ ಜನ್ಮ ಹುಟ್ಟುತ್ತ ಒಂದು ಮಾನವ ಜನ್ಮ ಹುಟ್ಟುತ್ತ ಅದರಲ್ಲಿ ಬೇರೆ ಬೇರೆಗಳಾಗಿರ್ತಕ್ಕಂಥ ನಾಲ್ಕು ವಿಭಾಗದವ್ ಅಂಡಜ ಜರಾಯುಜ ಸ್ವದೇಜ ಆಮೇಲೆ ಮನುಷ್ಯ ಜನ್ಮ ಎಲ್ಲ ಇಪ್ಪತ್ತೊಂದು ಇಪ್ಪತ್ತೊಂದದ ಆದ್ಮೇಲೆ ಮಾನವನ ಜನ್ಮ ಹುಟ್ಟುತ್ತೆ ಈ ಮಾನವನ ಜನ್ಮ ಪಡೆದುಕೊಂಡು ಬಂದ ಮೇಲೆ ಏನು ಮಾಡಬೇಕು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಸಂಸ್ಕಾರವನ್ನು ಕಲಿಬೇಕು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಧರ್ಮವನ್ನು ಆಚರಣೆ ಮಾಡಬೇಕು ಆವಾಗ ನಮ್ಮ ಜನ್ಮ ಸ್ವಾರ್ಥಕ ಆಗುತ್ತೆ ಇಲ್ಲ ದುಶ್ಚಟಗಳಿಗೆ ಬಲಿಯಾಗಿ ನಮ್ಮ ಜನ್ಮ ವ್ಯರ್ಥ ಮಾಡ್ಕೋಬಾರ್ದು ಸಿಗುವುದ ಒಂದು ಜನ್ಮ ಅದರಾಗ ನೀವು ದುಶ್ಚಟಗಳಾದ ಬಲಿ ಆದರೆ ಅಂದರೆ ಜನ್ಮ ಎಲ್ಲ ಹಾಳಾಗುತ್ತೆ ನಶಿಸಿ ಹೋಗುತ್ತೆ ಅದಕ್ಕೆ ಈ ಜನ್ಮದಲ್ಲಿ ಹುಟ್ಟಿ ಬಂದ ಬಳಕ ಸಂಸ್ಕಾರಯುಕ್ತವಾದ ಒಳ್ಳೆಯ ಒಳ್ಳೆ ರೀತಿಯಾಗಿರ್ತಕ್ಕಂಥ ಸಂಸ್ಕಾರವನ್ನು ಕಲಿಬೇಕು ನಾವೆಲ್ಲರೂ ಅದಕ್ಕೆ ಒಂದು ಕಥೆ ಐತಿ ಲಕ್ಷ ಕೊಟ್ಟು ಕೇಳ್ರಿ ಎಲ್ಲರು ಏನಂದ್ರ ಬಾಲಗಂಗಾಧರ ತಿಲಕರು ನೀವೆಲ್ಲ ಕೇಳಿರ್ಬೋದು ನಮ್ಮ ಆರನೇ ಪಾಠದಾಗ ಪಾಠ ಇತ್ತು ಸಮಾಜ ವಿಜ್ಞಾನದ ಎರಡನೇ ಭಾಗದಲ್ಲಿ ಅದರಲ್ಲಿ ಮೂರು ಮಂದಿ ಇರ್ತಾರೆ ಲಾಲ್ ಬಾಲ್ ಪಾಲ್ ಅಂತ ಲಾಲ್ ಲಜಪತ್ ರಾಯ್ ಬಾಲ್ ತಿಲಕ್ ಪಾಲ್ ಬಿಪಿನ್ ಚಂದ್ರ ಪಾಲ್ ಅಂತ ಮೂರು ಜನ ವ್ಯಕ್ತಿಗಳು ಇವರು ಇವರು ಲಾಲ್ ಬಾಲ್ ಪಾಲ್ ಅಂತ ಪ್ರಸಿದ್ಧಿಯನ್ನ ಆಗಿರ್ತಕ್ಕಂಥವ್ರು ಅದರಲ್ಲಿ ಎರಡನೇ ಅವರು ಬಾಲಗಂಗಾಧರ ತಿಲಕರು ಬಾಲಗಂಗಾಧರ ತಿಲಕರು ಒಂದು ದಿನ ಶಾಲೆಗೆ ಹೋಗಿ ಬರ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ ಒಂದು ಬಾವಿ ಕಟ್ಟಿ ಇರುತ್ತೆ ಆ ಕಟ್ಟಿ ಮೇಲೆ ಒಬ್ಬ ಮುದುಕ ವಯಸ್ಸಾದ ಮುದುಕ ಆಳ್ಕೋ ಅಂತ ಕುಂತಿರ್ತಾನ ಅದನ್ನ ಬಾಲಗಂಗಾಧರ ತಿಲಕರು ಗಮನಿಸ್ತಾರ ಏನಾಗೈತಿ ನೀವು ಎದಕ್ ಅಳಾಕತಾನ ಅಜ್ಜ ಅಂತ ಗಮನಿಸ್ತಾರ ನೀವು ಇಲ್ಲ ನಿಮ್ ಗೆಳೆಯರಿ ಯಾಕೋ ಮನಿ ಹೋಗಿ ಅಂತ ಕೇಳ್ತಿರಿಲ್ ನೀವು ಹಂಗ ಬಾಲಗಂಗಾಧರ ತಿಲಕರು ಕೇಳ್ತಾರ ಎದಕ್ ಅಜ್ಜ ಎದಕ್ಕಳಾಕತೀನಿ ಅಂತಂದು ಅವಾಗ ಅಜ್ಜ ಹೇಳ್ತಾನ ಏನಂದ್ರ ಇಲ್ಲ ನಾಳೆ ನನ್ನ ಮಗಳು ಮದುವೆ ಐತಿ ಅದಕ್ಕೆ ನನ್ನ ಹತ್ರ ಹಣವಿಲ್ಲ ದುಡ್ಡಿಲ್ಲ ಅದಕ್ಕೆ ನಾನು ಹಾಳಾಕತ್ತೀನಿ ಅಂತ ಹತ್ರ ಏನಾದ್ರೂ ಪ್ರಯೋಜನ ಹಾಕೈತಿ ಏನ್ರಿ ಏನಾರ ಬರುತ್ತೇನು ಬರಲ್ಲ ಅಂದ್ರೂ ಕುಂತಿರ್ತೇನೆ ನಾವು ಮುದಕ್ ಅವಾಗ ಬಾಲಗಂಗಾಧರಿ ತಿಲಕರು ಯೋಚನೆ ಮಾಡ್ತಾರ ಮಾಡಿ ತಮ್ಮ ಎಡಗೈಲಿರ್ತಕ್ಕಂಥ ಬಂಗಾರದ ಖಡ್ಗವನ್ನು ಬಿಚ್ಚಿಕೊಡ್ತಾರ ನೀವು ಹಾಕೊಂಡಿರ್ತೀರಲ್ಲ ಬೆಳ್ಳಿದು ಬಂಗಾರ ಕಡ ಅದನ್ನೇ ಬಿಚ್ಚಿಕೊಟ್ಬಿಡ್ತಾರೆ ಬಾಲಗಂಗಾಧರಿ ತಿಲಕರು ಕೊಟ್ಟು ಮನೆಗೆ ಬರ್ತಾರ ಬಂದು ಕೈಕಾಲ್ ಮುಖ ತೊಳ್ಕೊಂಡು ತಾಯಿ ಹತ್ರ ಪಾಠ ಕುಂತ್ಕೊಂತಾರೆ ಯಥಾ ಪ್ರಕಾರವಾಗಿ ದಿನ ಹೇಗೆ ಕುಂದ್ಕೊಂತರ ಹಂಗೆ ತಾಯಿ ಹತ್ರ ಪಾಠ ಕುಂದ್ಕೊಂತಾರ ತಾಯಿ ಲಕ್ಷ ಹೋಗುತ್ತ ಮಗನ ಕಡ ಮ್ಯಾಲ ಹೋಗುತ್ತೆ ಅದ ಖಡ ಹಾಕಿರ್ತಾರಲ್ಲ ಆ ಖಡ ಮ್ಯಾಲ ಹೋಗುತ್ತೆ ಕೇಳ್ತಾರ ಬಾಲ್ಗಂಗಾಧರಿ ತಿಲಕರು ಕೇಳ್ತಾರ ಅವ್ರ ತಾಯಿ ಏನಂತ ಖಡ ಎಲ್ಲಿ ಹೋತ ಮಗನೇ ಅಂತ ಅವಾಗ ಬಾಲ್ಗಂಗಾಧರಿ ತಿಲಕರು ಹೇಳ್ತಾರ ಇಲ್ಲವ ಅಲ್ಲಿ ಒಬ್ಬ ಬಾವಿ ಕಟ್ಟಿ ಮೇಲೆ ಅಳ್ಕೊಂಡು ಕುಂತಿದ್ದ ಅವನಿಗೆ ನಾ ಬಿಚ್ಚು ಕೊಟ್ಟು ಬಂದೆ ಅಂತ ಹೇಳ್ತಾರೆ ಅವಾಗ ಅವ್ರ ತಾಯಿ ಏನು ಮಾಡ್ತಾಳೆ ಪಡಾ ಪಡ ಹೊಡಿತಾಳ ನಿಮ್ಮ ತಾಯಿ ಅಂದ್ರೆ ಹೊಡಿತಾರಲ್ಲ ನಿಮ್ಗೆ ಹೆಂಗೆ ಬೆಲ್ಟ್ ತೊಗೊಂಡು ಹತ್ತು ತೊಗೊಂಡು ಹಂಗೆ ಅವರು ತಾಯಿ ಹೊಡಿತಾಳ ಶಿಕ್ಷಕಂಗೆ ಅವಾಗ ಅದನ್ನು ತಿಳ್ಕೊಂಡು ಬಾಜು ಮಂದಿ ಏನು ಅನ್ಕೊತಾರ ಬಂಗಾರ ಕಡಗ ಬಿಚ್ಚು ಕೊಟ್ಟು ಬಂದಿದ್ದು ಹೊಡೆ ನೋಡು ತಾಯಿ ಅಂತ ಅವಾಗ ಅವ್ರ ತಾಯಿ ಒಂದು ಮಾತು ಹೇಳ್ತಾಳೆ ಏನಂದ್ರೆ ಗೊತ್ತೇನು ಅಲ್ಲಪ್ಪ ಒಂದೇ ಬಂಗಾರದ ಕಡೆ ಕೊಟ್ಟು ಬಿಚ್ ಕೊಟ್ಟು ಬಂದು ಇನ್ನೊಂದು ಬಂಗಾರದ ಕಡೆ ಕೊಟ್ಟು ಬಂದ್ರೆ ಏನಾಕಿತ್ತು ಒಂದೇ ಬಂಗಾರದ ಕೊಡ ಕಡ ಬಿಚ್ಚು ಬಂದ್ರ ಮದುವೆ ಆಕೈತೇನು ಇಲ್ಲ ಇನ್ನೊಂದು ಬಂಗಾರದ ಕಡೆ ಕೊಡಬೇಕು ಅಂತ ಹೇಳ್ತಾಳು ಅದು ನಿಜವಾದ ಸಂಸ್ಕಾರ ಯುಕ್ತವಾದ ಮಾತು ಅಂತ ಸಂಸ್ಕಾರವನ್ನು ಈಗಿನ ತಾಯಂದ್ರೆ ಏನ್ ಮಾಡ್ಬೇಕು ಮಕ್ಕಳಿಗೆ ಕಲಿಸ್ಕೊಡ್ಬೇಕು ಅದು ನಿಜವಾದ ಸಂಸ್ಕಾರ ಅದಕ್ಕ ಒಂದು ಕಡೆ ಒಬ್ಬರು ಹೇಳ್ತಾರ ಏನಂದ್ರೆ ಹಾಲಿಗೆ ಸಂಸ್ಕಾರ ಕೊಟ್ಟರೆ ರೀ ಹಾಲಿಗೆ ಸಂಸ್ಕಾರ ಕೊಟ್ರೆ ಏನಾಗುತ್ತೆ ಆಗುತ್ತೆ ಮೊಸರಿಗೆ ಸಂಸ್ಕಾರ ಕೊಟ್ರೆ ಏನಾಕೈತ್ರಿ ಮಜ್ಜಿಗೆ ಹಾಕೈತಿ ಮಜ್ಜಿಗೆ ಸಂಸ್ಕಾರ ಕೊಟ್ರೆ ಏನಾಕೈತ್ರಿ ಬೆಣ್ಣೆ ಹಾಕೈತಿ ಬೆಣ್ಣಿಗೆ ಸಂಸ್ಕಾರ ಕೊಟ್ಟರೆ ಏನಾಕೈತ್ರಿ ತುಪ್ಪಕ್ಕೆ ಸಂಸ್ಕಾರ ಕೊಟ್ಟರು ಏನೂ ಆಗಲ್ಲ ಹಂಗ ಇರುತ್ತೆ ಹಂಗ ನಿಮಗೇನಾದರೂ ಸಂಸ್ಕಾರವನ್ನು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಸಂಸ್ಕಾರ ಕೊಟ್ಟರೆ ನೀವೇನಾಗ್ತೀರಿ ಮುಂದೊಂದು ದಿನ ದೊಡ್ಡ ವ್ಯಕ್ತಿಗಳಾಗ್ತೀರಿ ದೊಡ್ಡ ಮಹಾತ್ಮರಾಗ್ತೀರಿ ಅದಕ್ಕೆ ಈಗಿನಿಂದನೇ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಸಂಸ್ಕಾರವನ್ನು ಕೊಡಬೇಕು ಮಕ್ಕಳಿಗೆ ಅದಕ್ಕೆ ಸಂಡೇ ಸಂಸ್ಕಾರ ಶಿಬಿರ ಅಂತ ಹೆಸರಿಟ್ಟರು ನಮ್ಮ ಗುರುಜಿಯವರು ಮುಂದ ನೀವೆಲ್ಲರೂ ವೇದವನ್ನು ಕಲಿಯಾಕೆ ಬಂದಿರಿ ವೇದ ಅರ್ಥ ಯಾರಿಗಾದ್ರೂ ಗೊತ್ತೈತೇನು ವೇದ ಅಂದ್ರೆ ಏನು ಅಂತ ವೇದದ ಅರ್ಥ ಜ್ಞಾನ ಜ್ಞಾನ ವೇದದ ಅರ್ಥ ಯಾವ ಜ್ಞಾನ ಕೊಡುತ್ತೆ ವೇದ ಯಾವ ಜ್ಞಾನ ಕೊಡುತ್ತೆ ಒಳ್ಳೆ ರೀತಿಯಾಗಿರ್ತಕ್ಕಂಥ ಮಧುರವಾದ ವೇದದ ತನ್ನಲ್ಲಿರ್ತಕ್ಕಂಥ ತದ್ ಜ್ಞಾನನೇ ಕೊಡುತ್ತೆ ವೇದ ನೀವು ವೇದ ಕಲಿಯಾಕೆ ಬಂದಿರಿ ವೇದ ಅಂದ್ರೆ ಮೊದಲು ಏನು ತಿಳ್ಕೊಂಡಿದ್ದೀರಿ ತಮಗೇನು ಗೊತ್ತಿದೆ ಹೇಳ್ರಿ ಯಾರಾದರೂ ಒಬ್ಬರು ವೇದ ಅಂದ್ರೆ ಏನ್ ತಿಳ್ಕೊಂಡಿದ್ರಿ ನೀವು ಮೊದಲ ಹಾ ಏನ ಮಂತ್ರ ವೇದ ಅಂದ್ರೆ ಬಹಳ ದೊಡ್ಡ ಕಠಿಣವಾದದ್ದು ಅದು ಕಲಿಬೇಕಂದ್ರೆ ಬಹಳ ದೊಡ್ಡ ಪುಣ್ಯ ಮಾಡಿರ್ಬೇಕು ನೀವು ಅದರಲ್ಲಿ ನೀವೆಲ್ಲ ವೇದ ಕಲಿಬೇಕಂತಂದ್ರೆ ಬಹಳ ದೊಡ್ಡ ಪುಣ್ಯ ಮಾಡಿರ್ಬೇಕು ಮತ್ತೆ ಅದರಲ್ಲಿ ಇಲ್ಲಿ ಬಂದು ಈ ಮಠದಲ್ಲಿ ಜಗದ್ಗುರುಗಳ ಮಾರ್ಗದರ್ಶನದಲ್ಲಿ ವೇದ ಕಲಿಬೇಕಂದ್ರೆ ಅದು ಬಹಳ ದೊಡ್ಡ ಪುಣ್ಯವನ್ನು ಮಾಡಿರ್ಬೇಕು ನೀವು ಭಾಳ ದೊಡ್ಡ ಪುಣ್ಯವನ್ನು ಮಾಡಿರ್ಬೇಕು ನೀವು ವೇದದ ಅರ್ಥ ಜ್ಞಾನ ವೇದ ವಿದ್ಯೆ ಎಲ್ಲರಿಗೂ ಸಿಗಂಗಿಲ್ಲ ಕೆಲವಷ್ಟು ಜನಗೆ ಸಿಗುತ್ತ ಕೆಲವೊಂದು ಜನಗೆ ಸಿಗಂಗಿಲ್ಲ ಕಾಲ ಕಾಲಕ್ಕೆ ಸಿಗುತ್ತೆ ವೇದದ ಜ್ಞಾನ ಕೆಲವೊಂದಿಷ್ಟು ಜನರಿಗೆ ವೇದದಲ್ಲಿ ಎಷ್ಟು ವಿಭಾಗಗಳದವ್ರಿ ನಾಲ್ಕು ಯಾವ್ಯಾವ್ರಿ ಹಾ ನಾಲ್ಕು ವೇದಗಳು ಋಗ್ವೇದ ಅಂದ್ರೆ ಏನರ ಯಾರಿಗಾದ್ರೂ ಅರ್ಥ ಗೊತ್ತೇನೋ ಋಗ್ವೇದದ ಅರ್ಥ ಗೊತ್ತೇನೋ ಯಾರಿಗಾದ್ರು ಋಗ್ವೇದ ಅಂದ್ರೆ ಏನು ಋಗ್ವೇದ ಅಂದ್ರೆ ಒಂದು ಪಾದ ಪಾದ ಅಂದ್ರೆ ಕಾಲಲ್ಲ ಮತ್ತೆ ನೀವು ಪಾದ ಅಂತ ವೇದಗಳಲ್ಲಿ ಬರುತ್ತೆ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಬರುತ್ತೆ ಪಾದ ಒಂದು ಪಾದ ಒಂದು ಪದ ಸೇರಿ ಆಗತಕ್ಕಂಥ ಮಂತ್ರನೇ ಋಗ್ವೇದ ಮಂತ್ರ ಋಗ್ವೇದದ ಮಂತ್ರ ಏನ್ ಹೇಳ್ರಿ ಋಗ್ವೇದ ಅಂದ್ರೆ ಋಗ್ವೇದ ಯಜುರ್ವೇದ ಅಂದ್ರೆ ಏನ್ರಿ ಯಾರಿಗೊತ್ತಿನ ಅರ್ಥ ಯಜುರ್ವೇದ ಅಂದ್ರೆ ಏನು ಅಂತ ಋಗ್ವೇದ ಮತ್ತೆ ಸಾಮವೇದಗಳಲ್ಲಿ ಇರ್ತಕ್ಕ ಇರ್ಲಾರ್ತಕ್ಕಂಥ ಲಕ್ಷಣಗಳನ್ನೇ ಹೇಳುವುದೇ ಯಜುರ್ವೇದ ಯಜುರ್ವೇದ ಸಾಮವೇದ ಅಂದ್ರೆ ಯಾರಿಗೇನಂದ್ರ ಗೊತ್ತೈತೆ ಏನ್ರೀ ಸಾಮವೇದ ಅಂದ್ರೆ ಏನು ಗಾನಕ್ಕ ಅಳವಡಿಸತಕ್ಕಂಥ ವೇದನೆ ಸಾಮವೇದ ಉದಾಹರಣೆಗೆ ಆ ಓ ಅಂತ ಭೃಗೋಪನಿಷತ್ನಲ್ಲಿ ಬರುತ್ತೆ ಈ ಗಾನ ರೂಪದಲ್ಲಿರ್ತಕ್ಕಂಥದೇ ಸಾಮವೇದ ಅಥರ್ವಣ ವೇದ ಅಂದ್ರೆ ಏನ್ರಿ ಯಾರಿಗ ಅರ್ಥ ಋಗ್ವೇದದಲ್ಲಿ ಉಳಿತಕ್ಕಂಥ ಅರ್ಧ ಭಾಗವೇ ಅಥರ್ವಣ ವೇದ ಇಷ್ಟೇನ್ರಿ ವೇದದ ಸಾಮಾನ್ಯ ಅರ್ಥ ಗೊತ್ತಾಯ್ತು ಎಲ್ರಿಗೂ ಗೊತ್ತಾಯ್ತು ಋಗ್ವೇದ ಅಂದ್ರೆ ಏನು ಯಜುರ್ವೇದ ಅಂದ್ರೇನು ಸಾಮವೇದ ಅಂದ್ರೇನು ಅಥರ್ವಣ ವೇದ ಅಂದ್ರೆ ಏನು ಅಂತ ಮುಂದೆ ಇವೆಷ್ಟು ಇವೆಲ್ಲವುಗಳಾದ ಮೇಲೆ ಸಂಯಿತ ಬ್ರಾಹ್ಮಣ ಆರಣ್ಯಕ ಮತ್ತು ಮತ್ತ ಮೂರು ವಿಭಾಗಗಳು ಬರ್ತಾವ ಸಂಹಿತ ಅಂದ್ರೆ ಏನ್ರಿ ಗೊತ್ತೇನೆ ಯಾರಿಗಾದ್ರು ಅದಕ್ಕೆ ಪಾಣಿನಿ ಮಹರ್ಷಿಗಳು ತಮ್ಮ ಸೂತ್ರದಲ್ಲಿ ಬರೀತಾರೆ ವರ್ಣಾನ ಸನ್ನಿಧಿ ಸಂಹಿತ ಸಂನ್ಯಾಸ ಅಂತ ವರ್ಣಗಳ ಸನ್ನಿಧಿನೇ ಸಂಹಿತ ಆರಣ್ಯಕ ಅಂದ್ರೆ ಏನ್ರಿ ಗೊತ್ತಿದ್ದೇನೆ ಯಾರಿಗಾದ್ರು ಹೇಳ್ರೇನು ಕೇಳ್ರಿ ಲಕ್ಷ ಕೊಟ್ ಆರಣ್ಯಕ್ಕ ಅಂದ್ರ ಮಂತ್ರಗಳ ಗೊಳಿಸುವುದೇ ಆರಣ್ಯಕ ಬ್ರಾಹ್ಮಣ ಅಂದ್ರೆ ಏನು ಗೊತ್ತೈತೆ ಅಂದ್ರೆ ಯಾರಿಗಾದ್ರು ಬ್ರಾಹ್ಮಣ ಅಂದ್ರೆ ಬ್ರಾಹ್ಮಣರಲ್ಲ ಮತ್ತ ತಿಳ್ಕೊಂಡ್ರಿ ಬ್ರಾಹ್ಮಣ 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 ಅಂದ್ರೆ ಬ್ರಾಹ್ಮಣರಲ್ಲ ಕಾಡಿನಲ್ಲಿ ಕುಳಿತು ಹೋಗ್ತಕ್ಕಂಥ ವಿದ್ಯೆನೇ ಬ್ರಾಹ್ಮಣ ಆದಮೇಲೆ ಮತ್ತ ಷಡಂಗಾನಿ ಅಂತ ಬರ್ತವೆ ಶಿಕ್ಷಾ ವ್ಯಾಕರಣಂ ಚಂದೋ ನಿರುಕ್ತಂ ಜ್ಯೋತಿಷಂ ತಥಾ ಕಲ್ಪಶ್ಚೇತಿ ಷಡಂಗಾನಿ ವೇದಸ್ಯಾ ಹುರುಮನೀಷಿಣ ಅಂತ ಅಮರಸಿಂಹ ತಮ್ಮ ಅಮರಕೋಶದಲ್ಲಿ ಈ ಶ್ಲೋಕವನ್ನು ಬರೀತಾರೆ ಕಾಲವರ್ಗದಲ್ಲಿ ಶ್ಲೋಕ ಬರುತ್ತೆ ಯಾವ ವರ್ಗದಲ್ರಿ ಕಾಲವರ್ಗ ಶಿಕ್ಷ ವ್ಯಾಕರಣ ಚಂದ ನಿರುಕ್ತ ಜ್ಯೋತಿಷ ಕಲ್ಪ ಇವು ಏನ್ರಿ ಇವು ಷಡ್ದರ್ಶನಾನಿ ಷಡಂಗಾನಿ ಅಂತಾರೆ ಇವ್ಕ ಏನ್ರಿ ಷಡಂಗಾನಿ ಅಂತಾರ ಇವು ಆದ್ಮೇಲೆ ಮತ್ತೆ ಯಾವ ಬರ್ತಾವ್ರಿ ಯಾವ ಬರ್ತಾವ ಚತ್ವಾರಿ ಉಪಂಗಾನಿ ಅಂತ ಬರ್ತಾವ್ ಯಾವ ಗೊತ್ತೇನ್ರಿ పురాణ న్యాయ మీమాంసర్మశాస్త్ర ఇవేన్ రీ చత్వారి ఉపంగాని ఇవేన్ీ షడ్ దర్శన ఉపంగాని బర్తవ్రీ ఇవ ఉపంగి బ యావ మతవా చత్వారి ఉపవేదంగాని అంత బ ಹಾಂ ಯಾವ ಬರ್ತಾವ ಚತ್ವಾರಿ ಉಪವೇದಾಂಗಾನಿ ಬರ್ತಾವ ಅವು ಯಾವಾಗ ಗೊತ್ತ ಯಾರಿಗಾದ್ರು ಆಯುರ್ವೇದ ಧನುರ್ವೇದ ಗಾಂಧರ್ವ ವೇದ ಮುಂದ ಅರ್ಥಶಾಸ್ತ್ರ ಇವೇನ್ರಿ ಚತ್ವಾರಿ ಉಪವೇದಂಗಾನಿ ಇವು ಅಷ್ಟು ಶ್ರೇಷ್ಠ ಅದು ನಾಲ್ಕು ವೇದ ಮುಂದ ಆರು ದರ್ಶನಗಳು ಷಡ್ ದರ್ಶನಗಳು ಮುಂದ ಚಾರಿಪಂಗ ವೇದಾಂಗಾನಿ ಮುಂದ ಚತ್ವರಿ ರೂಪಾಂಗಾನಿ ಇವೆಷ್ಟು ಕೂಡ ಎಷ್ಟು ಎಷ್ಟದು ಹದಿನೆಂಟಾತು ಹದಿನೆಂಟು ವಿದ್ಯಾಸ್ಥಾನ ಅಂತನೇ ಒಂದು ಕೋಷ್ಟಕ ಐತಿ ಇವೆಷ್ಟು ಕೂಡಿ ಹದಿನೆಂಟು ಸ್ಥಾನಗಳಾದವು ಇವು ಹದಿನೆಂಟು ಸ್ಥಾನಗಳು ಪಡೆದಿರತಕ್ಕಂಥ ಏಕೈಕ ಧರ್ಮ ಯಾವುದಂದ್ರೆ ಅದು ನಮ್ಮ ಹಿಂದೂ ಧರ್ಮ ನಮ್ಮ ಹಿಂದೂ ಧರ್ಮ ಅಷ್ಟು ಶ್ರೇಷ್ಠವಾದ ಪರಮ ಪವಿತ್ರವಾದ ಧರ್ಮ ನಮ್ಮ ಹಿಂದೂ ಧರ್ಮ ಇಷ್ಟೆಲ್ಲವೂ ಇದೆ ಹದಿನೆಂಟು ವಿದ್ಯಾಸ್ಥಾನಗಳಿದ್ದಾವೆ ನಮ್ಮ ಹಿಂದೂ ಧರ್ಮದಲ್ಲಿ ಯಾವ ಧರ್ಮದಲ್ಲಿ ಇಷ್ಟೆಲ್ಲ ಮಂತ್ರಗಳು ಇಷ್ಟೆಲ್ಲ ಉಪವೇದಾಂಗಾನಿ ಯಾವ ಧರ್ಮದಲ್ಲೂ ಕೂಡ ಇಲ್ಲ ಇಷ್ಟೆಲ್ಲ ಯಾವುದರಲ್ಲಿ ಯಾವ ಧರ್ಮದಲ್ಲಿದ್ದಾವಂದರೆ ಅದು ಹಿಂದೂ ಧರ್ಮದಲ್ಲಿದ್ದಾವೆ ಹಿಂದೂ ಧರ್ಮದಲ್ಲಿ ಮುಂದ ಇವು ಆದ್ಮೇಲೆ ವೇದ ಪಾಠವನ್ನು ಮಾಡ್ತಕ್ಕಂಥವ್ರು ಲಕ್ಷ ಕೊಟ್ಟು ವೇದ ಪಾಠವನ್ನು ಮಾಡೋರಿಗೆ ಇದ್ರ ಜ್ಞಾನವಿರಬೇಕು ಯಾವ್ದು ಶಿಕ್ಷಾ ಉಪನಿಷತ್ನಲ್ಲಿ ಬರುತ್ತೆ ಶಿಕ್ಷಾ ವ್ಯಾಖ್ಯ ಶ್ಯಾಮ ವರ್ಣಸ್ವರ ಮಾತ್ರ ಬಲಂ ಇತ್ಯುಕ್ತ ಶಿಕ್ಷಾಧ್ಯಾಯ ಅಂತ ವರಣ ಸ್ವರಹ ಮಾತ್ರ ಬಲಂ ಸಾಮ ಸಂತಾನ ಇವು ಆರು ಜ್ಞಾನ ಯಾವನ್ ಇರ್ತಾವನೋ ಹತ್ರ ಇರ್ತಾವೋ ಅವರು ಪಾಠವನ್ನು ಮಾಡಕ್ಕೆ ಯೋಗ್ಯರು ಯೋಗ್ಯರು ಇವೆಲ್ಲವನ್ನು ಅರಿತು ಕುಡಿದು ನಿಮಗೆಲ್ಲವನ್ನು ಬಿತ್ತರಿಸತಕ್ಕಂಥ ಏಕೈಕ ಪಂಡಿತರು ಯಾರಂದ್ರೆ ಅದು ನಮ್ಮ ಶ್ರೀಶೈಲ ಗುರುಜಿಯವರು ನಮ್ಮ ಶ್ರೀಶೈಲ ಗುರುಜಿ ಇದ್ರ ಬಗ್ಗೆ ಎಲ್ಲವರಿಗೆ ಜ್ಞಾನವಿದೆ ಚತ್ವಾರಿ ಉಪವೇದಂಗಾನಿ ಚತ್ವಾರಿ ಉಪಂಗಾನಿ ಷಡ ದರ್ಶನಾನಿ ಚಾರಿ ವೇದ ಇದ್ರೆಲ್ಲವೂ ಕೂಡ ಜ್ಞಾನ ಅವ್ರಿಗಿರ್ತಕ್ಕಂಥದ್ದು ನಾನು ಹೇಳಿದ್ನಲ್ಲ ವರ್ಣ ಸ್ವರ ಮಾತ್ರಬಲಂ ಸಾಮಸಂತಾನ ಇವೆಲ್ಲವೂ ಜ್ಞಾನ ಇದೆ ಅದಕ್ಕೆ ನಿಮಗೇನು ಅವರು ಪಾಠವನ್ನು ಮಾಡ್ತಾರೆ ಹಂಗ ಅಷ್ಟೇ ಇದೆ ಅಂತ ಹೇಳೋಕ್ಕಾಗಲ್ಲ ಹಂಗ ನಮ್ಮ ಮಾತಾಜಿಯವರು ಕುಂತಾರ ಅವರಿಗೂ ಇದರ ಜ್ಞಾನ ಐತಿ ಅದಕ್ಕೆ ನಿಮಗೇನು ಅವರು ಪಾಠವನ್ನು ಮಾಡ್ತಾರೆ ಹಂಗ ಮತ್ತೆ ನಮ್ಮ ಬಸಗುರುಜಿಯವ್ರಿಗೆ ಐತಿ ಇದ್ರ ಜ್ಞಾನ ಅದಕ್ಕೆ ಮಾಡ್ತಾರೆ ಅವ್ರು ನಿಮ್ಗೆ ಪಾಠವನ್ನು ಮಾಡ್ತಾರೆ ಇವನ್ನ ಯಾವನು ತಿಳ್ಕೊಂಡು ಪಾಠ ಮಾಡ್ತಾನೋ ಆ ಪಾಠಕ ಯೋಗ್ಯವಾದವನು ಶ್ರೇಷ್ಠವಾದವನು ಮುಂದ ನೀವು ಕಲ್ತಿರ್ತಕ್ಕಂಥ ವಿದ್ಯೆ ಹೆಂಗ ಕಲಿಬೇಕಂದ್ರ ಒಂದು ಶ್ಲೋಕ ಐತಿ ಆಚಾರಾತ್ ಪಾದಮಾದತ್ತೇ ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸಬ್ರಹ್ಮಚಾರಭ್ಯ ಪಾದಂ ಕಾಲಕ್ರಮೇಣ ಚ ಅಂತ ಆಚಾರ ಪಾದ ಮಾದತ್ತೇ ಅಂದ್ರ ನಾವು ಗುರುಗಳಿಂದ ಎಷ್ಟು ಕಲಿತಿದ್ದೇವೆ ಅಂದ್ರೆ ಬರೀ ಕಾಲ ಭಾಗ ಮಾತ್ರ ಕಲಿತೀರಿ ನಿಮ್ಮ ಗುರುಗಳು ಯಾರು ನಿಮ್ಮ ಗುರು ಯಾರು ರೀ ಮಾತಾಜಿ ಅವ್ರು ಅವರಿಂದ ನೀವು ಎಷ್ಟು ಕಲಿತೀರಿ ವಿದ್ಯೆ ಭಾಗ ಮಾತ್ರ ಕಲಿತೀರಿ ಆಚಾರ್ಯತ್ ಪಾದಮಾದತ್ತೇ ಪಾದಂ ಶಿಷ್ಯ ಸ್ವಮೇಧಯ ಇನ್ನೂ ಅರ್ಧ ಭಾಗ ವಿದ್ಯೆ ಯಾರಿಂದ ಕಲಿತೀರಿ ಗೆಳೆಯರಿಂದ ಕಲಿತೀರಿ ಮೊನ್ನೆ ನಾ ಗಮನಿಸಿದೆ ಅಲ್ಲಿ ನಮ್ಮ ರೂಮ್ ಮುಂದೆ ಒಂದು ನಾಲ್ಕು ಜನ ಹುಡುಗರು ಹುಟ್ಟು ಕುಂತಿದ್ರು ಆ ಹುಡುಗರು ಏನು ಮಾಡತ್ತಿದ್ವು ಅಂದ್ರೆ ಡಿಸ್ಕಸ್ ಕಾಶಿ ಎಲ್ಲಿ ಐತಿ ರಾಮೇಶ್ವರ ಎಲ್ಲಿ ಐತಿ ಅಂತ ಡಿಸ್ಕಸ್ ಮಾಡಿ ಕಲ್ತಕ್ಕಂಥ ವಿದ್ಯೆ ಅದು ಗೆಳೆಯರಿಂದ ಕಲ್ತಕ್ಕಂಥದ್ದು ಅವರಿಂದ ನಮಗೆ ಅರ್ಧ ಭಾಗ ಮಾತ್ರ ವಿದ್ಯೆ ಬರುತ್ತೆ ಇನ್ನೂ ಅರ್ಧ ಭಾಗ ವಿದ್ಯೆ ಹೆಂಗೆ ಬರುತ್ತೆ ಅಂದ್ರೆ ನಮ್ಮಂಥವರು ಗುರುಗಳಿಂದ ಜಗದ್ಗುರುಗಳಿಂದ ಅವರ ಆಶೀರ್ವಾದನ ಮುಖಾಂತರ ಇನ್ನೂ ಅರ್ಧ ವಿದ್ಯೆ ನಮಗೇನು ಆಗುತ್ತೆ ಬರುತ್ತದೆ ಇನ್ನೂ ಅರ್ಧ ವಿದ್ಯೆ ಹೆಂಗ್ ಬರುತ್ತಪ್ಪ ಅಂದ್ರ ಸ್ವಾಧ್ಯಾಯದ ಮುಖಾಂತರ ಬರುತ್ತೆ ಅದಕ್ಕೆ ಶಿಕ್ಷಾ ಉಪನಿಷತ್ನಲ್ಲಿ ಬರುತ್ತೆ ಸ್ವಾಧ್ಯಾಯನ ಪ್ರಮದಿತವ್ಯಂ ಧರ್ಮನ ಪ್ರಮದಿತವ್ಯಂ ಅಂತ ಬರುತ್ತೆ ಸ್ವಾಧ್ಯಾಯವನ್ನು ಯಾವಾಗಲೂ ಕೂಡ ನಾವು ಬಿಡಾಕ್ ಹೋಗಾಡೋದು ಸ್ವಾಧ್ಯಾಯ ಅಂದ್ರೆ ಏನ್ರಿ ಸ್ವ ರೀ ಸ್ವಪ್ರೇರಣೆಯಿಂದ ನಮ್ಮ ನಾವ ಅಧ್ಯಯನ ಮಾಡ್ತಕ್ಕಂಥದಕ್ಕೆ ಸ್ವಾಧ್ಯಾಯ ಅಂತ ಕರೀತಾರೆ ನಿಮ್ಮ ನಿವ ರುದ್ರ ಏನು ಮಾಡಬೇಕು ಕಲ್ಕೋಬೇಕು ಅವ್ರು ಕಲಸಿರ್ತಾರೆ ಅದನ್ನು ನೀವು ನೀವು ಓದ್ಕೋಬೇಕು ಮಾಡ್ಬೇಕು ಅದಕ್ಕೆ ಸ್ವಾಧ್ಯಾಯ ಅಂತಾರೆ ಇನ್ನೂ ಅರ್ಧ ವಿದ್ಯೆ ಹೆಂಗೆ ಬರುತ್ತೆ ಅಂದ್ರೆ ಸ್ವಾಧ್ಯಾಯದ ಮುಖಾಂತರ ಬರುತ್ತೆ ಇವೆಲ್ಲವೂ ಕೂಡಿ ಅಂದ್ರೆ ನೀವೇನು ಹಾಕಿರಿ ನೀವು ಒಬ್ಬ ನೀವು ನೀವೊಬ್ಬರು ದೊಡ್ಡ ಪಂಡಿತರು ಹಾಕಿರಿ ಮುಂದ ನೀವೆಲ್ಲ ವಿದ್ಯೆಯನ್ನು ಇಲ್ಲಿ ಕಲ್ತು ಹೋಗಿರ್ತೀರಿ ಸಂಸ್ಕಾರ ಅದು ಇದು ಎಲ್ಲ ಕಲ್ತು ಹೋಗಿರ್ತೀರಿ ಇದನ್ನು ಮರಿಬಾರದು ಅದಕ್ಕೊಂದು ಕಡೆ ಹೇಳ್ತಾರ ಒಬ್ಬ ಕವಿಗಳು ಏನಂದ್ರ ಮೀನುಗಳು ನೀರಲ್ಲೇ ಮಾತ್ರ ವಾಸಿಸ್ತಾವ ಮತ್ತು ಬೇರೆ ಕಡೆ ಬರ್ತಾವೇನ್ರಿ ಮೀನು ಹಂಗೆ ಬರಂಗಿಲ್ಲ ಹಕ್ಕಿಗಳು ಆಕಾಶದಲ್ಲಿ ಮಾತ್ರ ಹಾರಾಡ್ತಾವ ನೆಲದ ಮೇಲೆ ಬಂದು ಹಾರಾಡ್ತಾವನ್ರಿ ಹಂಗ ನೀವು ಏನು ಮಾಡಬೇಕು ಇಲ್ಲಿ ಕರ್ ಕಲ್ತು ಹೋಗಿರ್ತಕ್ಕಂಥ ವಿದ್ಯೆಯನ್ನು ಸಾಯುತನನು ಹಂಗ ಸ್ವಾಧ್ಯಾಯವನ್ನು ಮಾಡ್ತಾ ಇರಬೇಕು ಸ್ವಾಧ್ಯಾಯನ ಮಾಡ್ತಾ ಇರಬೇಕು ಮಾಡ್ತಾ ಮಾಡ್ತಾ ಹೋದ್ರಿ ಅಂದ್ರೆ ನೀವು ಇಲ್ಲಿ ಕಲ್ತಿರ್ತಕ್ಕಂಥ ವಿದ್ಯೆ ಯಾವೂ ಕೂಡ ನೆನಪು ಹಾರೋದಿಲ್ಲ ನೆನಪಲ್ಲಿ ನೆನಪಲ್ಲಿರ್ತಾ ಅದಕ್ಕೆ ಸ್ವಾಧ್ಯಾಯನ ಮಾಡ್ರಿ ಸ್ವಾಧ್ಯಾಯ ಮಾಡಿ ನಿಮ್ಮ ಎಲ್ಲ ವಿದ್ಯೆಯನ್ನು ಉಳಿಸ್ಕೊಂಡು ಮಾತಾಜಿಯವರ ಮತ್ತು ಗುರುಜಿಯವರ ಮಾರ್ಗದರ್ಶನದಿಂದ ಒಬ್ಬ ಒಳ್ಳೆ ಸಾಧಕ ಸಾಧಕಿಯರಾಗ್ರಿ ಅಂತ ಹೇಳುತ್ತಾ ಹಾಗೂ ಜಗದ್ಗುರುಗಳ ಆಶೀರ್ವಾದದಿಂದ ಅವರ ಮಾರ್ಗದರ್ಶನದಿಂದ ಒಳ್ಳೆಯ ವ್ಯಕ್ತಿಗಳಾಗ್ರಿ ಅಂತ ಹೇಳುತ್ತಾ ನಮ್ಮ ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇವೆ